Hello, hi, welcome welcome back to my YouTube channel.
ತಗೋ.
ಸುಂದರ ಈ ಲೋಕ ನೀವಿರಲು.
ಇವ್ರಿಗೆ ಸ್ವಲ್ಪ ಸನ್ ಬಾತ್ ಏನಾದರೂ ಮಾಡಿಸೋಣ ಅಂತ ಹೇಳಿಬಿಟ್ಟು ಹೊರಗಡೆ ಕೂತ್ಕೊಂಡು ಸನ್ ಬಾತ್ ಮಾಡಿಸ್ತಾ ಇದ್ದೀವಿ. ತಿರ್ಗಾಡ್ತಿರ್ತಾರೆ ಅಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ಅಲ್ಲಿಗೆ, ಎಲ್ಲೂ ಒಂದು ಕಡೆ ಕೂತ್ಕೊಳ್ಳಲ್ಲ, ಕರೆಕ್ಟಾಗಿ ಏನೇನು ಮಾಡಲ್ಲ. ಈ ಮಕ್ಕಳು ಸ್ಕೂಲ್ಗೆ ಹೋಗುವಂಥ ಟೈಮಲ್ಲಿ ಏನೂ ಸಿಕ್ಕಿರಲ್ಲ ಇವ್ರುಗಳಿಗೆ. ಬೆಳಗ್ಗೆ ಸೆವೆನ್ ತರ್ಟಿಗೆ ಹೋದರೆ ಇನ್ನು ಬರೋದೇ ಫೋರ್ ಫಿಫ್ಟೀನ್ ಆಗುತ್ತೆ. ಬರೋ ಹೊತ್ತಿಗೆ ಸುಸ್ತಾಗಿರ್ತಾರೆ. ಬಂದು ತಿರ್ಗಾ ಮತ್ತೆ ಓದ್ಕೊಳ್ಳೋದಿರುತ್ತೆ, ಅದು ಟಯರ್ಡ್ ಆಗಿರೋದನ್ನು ಸ್ವಲ್ಪ ರೆಸ್ಟ್ ಮಾಡ್ತಾರೆ. ಓದ್ಕೊಳ್ಳೋದು, ಜಸ್ಟ್ ಬರೀ ಆಟ ಆಡೋದು, ಟಿ ವಿ ನೋಡೋದು, ಇದಿಷ್ಟೇ ಆಗ್ಬಿಡ್ತಾ ಇದೆ. ಸೊ ಎವ್ರಿ ಸ್ಯಾಟರ್ಡೇ ಏನಿದೆ ಅಲ್ಲ, ಇದು ಎವ್ರಿ ಸ್ಯಾಟರ್ಡೇ ಇನ್ ಕೇಸ್ ನಾವೆಲ್ಲೂ ಹೊರಗಡೆ ಹೋಗಿಲ್ಲ ಅಂತಂದರೆ, ಅಥವಾ ಏನು ಬೇರೆ ಏನು ಪ್ರಾಬ್ಲಮ್ ಆಗಿಲ್ಲ, ಯಾವುದೇ ಥರದ್ದು ಏನು ಕೆಲಸಗಳು ಬಂದಿಲ್ಲ ಅರ್ಜೆನ್ಸಿಯಾಗಿ ಅಂತಂದಾಗ, ಬಿಸಿಲು ಕೂರಿಸಿ ಸ್ವಲ್ಪ ಅವ್ರಿಗೆ ಇಮ್ಯುನಿಟಿ ಪವರ್ ಇರ್ಬೋದು, ಕಾಲು ನೋವು ಅಂತಿರ್ತಾರೆ, ಆಗ್ತಿರಲ್ಲ, ನೆಗಡಿ ಆಗ್ತಿರುತ್ತೆ. ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ಗಳಿದ್ದಾಗ ಸೊ ಬಿಸಿಲಲ್ಲಿ ಈ ಥರ ಕೂರಿಸೋದ್ರಿಂದ ಸ್ವಲ್ಪ ಪರವಾಗಿಲ್ಲ ಅಂತ ಅಂತ ಅನ್ಸುತ್ತೆ. ಬಿಸಿಲು ಬೇಕು ಮಕ್ಕಳಿಗೆ, ಮಕ್ಕಳಿಗೆ ಇರ್ಬೋದು ಇಲ್ಲ ನಮಗೆ ಇರ್ಬೋದು. ಬಿಸಿಲಿಗೆ ನಾವು ಮಕ್ಕಳನ್ನ ಕರ್ಕೊಂಡು ಹೋಗ್ಲೇಬೇಕಾಗತ್ತೆ. ಮೊದಲೆಲ್ಲ ನಾವು ಎಷ್ಟು ಚೆನ್ನಾಗಿ ಹೊರಗಡೆ ಈ ಟೈಮಲ್ಲಿ ಬೆಳಗ್ಗೆ ಎದ್ದೇಳ್ತಾ ಇದ್ದಿದ್ದೆ ಲೇಟು, ಲೇಟಾಗಿ ಎದ್ದ ಮೇಲೆ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆಮೇಲೆ ಯಾವಾಗಲೂ ಬಂದು ಊಟ ಮಾಡಿಕೊಂಡು ಏನೋ ಒಂದು ಮಾಡ್ಕೊಂಡು ಇದು ಮಾಡ್ತಾಯಿದ್ವಿ. ಸೊ ಇವಾಗ ಆ ಥರ ಇಲ್ಲ ಮಕ್ಕಳಿಗೆ. ಬೆಳಗ್ಗೆ ಎದ್ದೇಳ್ಸೋದೇ ಸಿಕ್ಸ್ ಓ ಕ್ಲಾಕಿಗೆ ಎದ್ದೇಳಿಸ್ತೀವಿ, ಬೇಗ ಬೇಗ ಕಳಿಸ್ಬಿಡ್ತೀವಿ. ಸೊ ಹಾಗಾಗಿ ಮಕ್ಕಳಿಗೆ ಸ್ವಲ್ಪ ಬೇರೆ ಬೇರೆ ಥರ ಹೆಲ್ತ್ ಇಶ್ಯೂಸ್ಗಳಿರ್ಬೋದು, ಕೆಲವೊಂದೊಂದು ಎಫೆಕ್ಟ್ ಆಗ್ತಾ ಇರುತ್ತೆ. ಈ ನಮ್ಮ ಫಾರಿನ್ ಕಲರ್ ಇದೆಯಲ್ಲ, ಇದಕ್ಕಂತೂ ಬೇಕಾಗೇ ಬೇಕಾಗಿರುತ್ತೆ, ಸ್ವಲ್ಪ ಸನ್ ಬಾತ್ ಆಗಬೇಕಾಗಿರುತ್ತೆ ಇವಳಿಗೆ.
ಇಲ್ಲಿ
ಇಲ್ಲ ಅಂತಂದರೆ ಅವಾಗವಾಗ ಸ್ವಲ್ಪ ನೆಗಡಿಗಳಾಗೋದು, ಕಫ ಆಗೋದು, ಈ ಥರದ್ದೆಲ್ಲ ಜಾಸ್ತಿ ಆಗ್ತಿರುತ್ತೆ. ಹಾಗಾಗಿ ಬೆಳಗ್ಗೆ ಬೇರೆ ಟೈಮಲ್ಲಿ ಆಗಿಲ್ಲ ಅಂತಂದ್ರೂ ಕೂಡ ಸ್ಯಾಟರ್ಡೆ ಸಂಡೇ ಅಟ್ಲೀಸ್ಟ್ ಆ ಒಂದು ಟೂ ಡೇಸು ಒಂದು ಒನ್ ಅವರ್ ಆದ್ರೂ ಅವ್ರಿಗೆ ಇಂಥ ಬಿಸಿಲಲ್ಲಿ ವಾಕ್ ಮಾಡಿಸೋದು ಮತ್ತು ಇದು ಮಾಡೋದು. ಆಲ್ರೆಡಿ ಕಫ ಇದೆ ಇವಳಿಗೆ, ಅಷ್ಟು ಇದಾಗಿರುತ್ತೆ. ಚಳಿ ಬೇರೆ ಇದೆಯಲ್ಲ, ಮಾರ್ನಿಂಗ್ ಟೈಮ್ ಬೆಳಗ್ಗೆ ಎದ್ದು ಹೋಗ್ತಾರಲ್ಲ, ಸೊ ಹಾಗಾಗಿ ಸ್ವಲ್ಪ ಇದಿರುತ್ತೆ, ಪ್ರಾಬ್ಲಮ್ ಆಗಿರುತ್ತೆ. ನೋಡಿ, ಇದನ್ನು ಇವಳೇ ಕಟ್ ಮಾಡ್ಕೊಂಡಿದ್ದಾಳೆ. ಏನಪ್ಪ ಇದು ಚಿನ್ನ?
ಅದ ಸ್ಪೈಡರ್ ವೆಬ್ ಬರ್ಬೇಕಾಯ್ತು.
ಸ್ಪೈಡರ್ ವೆಬ್ಬಾ? ಸ್ಪೈ ಸ್ಪೈಡರ್ ವೆಬ್ ಥರ ಕಟ್ ಮಾಡ್ಕೊಂಡಿರೋದಂತೆ ಮೇಡಮ್ ಇವರು.
ಸ್ಪೈಡರ್ ವೆಬ್ ಥರ ಕಟ್ ಮಾಡಬೇಕು.
ಹ್ಞೂ
ಫಸ್ಟು ಬರ್ಕೋಬೇಕು ಈ ಥರ ಈ ಥರ ಈ ಥರ ಈ ಥರ ಮತ್ತು ಇದು ಬರಬೇಕು.
ಹ್ಞೂ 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 ಹ್ಞೂ
ಎಲ್ಲೆಲ್ಲಿ ಲೈನ್ ಹಾಕಿದ್ದೀವಿ ಮತ್ತು ಲೈನ್ ಹಾಕಬೇಕು, ಕಟ್ ಮಾಡ್ಕೋಬೇಕು.
ಹ್ಞೂ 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 ಹ್ಞೂ
ಮತ್ತು ನೀವು ಓಪನ್ ಮಾಡಿ ನೋಡಿ ಅಷ್ಟೇ.
ಹ್ಞೂ ಇದನ್ನು ಅವಳೇ ಮಾಡ್ಕೊಂಡಿದ್ದಾಳೆ ಕಟ್ ಮಾಡಿ. ಏನಾದರೂ ಒಂದೊಂದು ಕ್ರಾಫ್ಟ್ ಮಾಡ್ತಿರ್ತಾರೆ. ಅಂದರೆ ಯಾವಾಗಲೂ ಜಾಸ್ತಿ ಟಿ ವಿ ಮೊಬೈಲಲ್ಲೇ ಮಕ್ಕಳನ್ನ ಬ್ಯುಸಿಯಾಗಿಡೋದಕ್ಕಿಂತ ಸ್ವಲ್ಪ ಅವ್ರಿಗೆ ಬೇರೆ ಆ್ಯಕ್ಟಿವಿಟೀಸ್ಗೆ ಒಂದು ಇನ್ವಾಲ್ವ್ಮೆಂಟ್ ಇರೋ ಥರ ಮಾಡಿಬಿಟ್ರೆ ಅವರು ಸ್ವಲ್ಪ ಇರೋದ್ರಲ್ಲೇ ಯಾವಾಗಲೂ ಇನ್ ಕೇಸ್ ಏನಾದರೂ ಬೇರೆ ಅವ್ರು ಬೇರೆ ಚಟುವಟಿಕೆಗಳೆಲ್ಲ ಅವ್ರು ಇಲ್ಲ ಅಂತಂದ್ಬಿಟ್ರೆ ನಿಜ ಇಬ್ರು ಫುಲ್ಲು ಫೈಟಿಂಗ್ ಬಿದ್ದೋಗ್ಬಿಟ್ಟಿರ್ತಾರೆ. ಸಖತ್ತು ಏನಾದರೂ ಒಂದೊಂದು ತೀಟೆಗಳು ಮಾಡ್ಕೊತಾ ಇರ್ತಾರೆ. ಅದೇ ಅವ್ರ ಪಾಡ್ಗೆ ಅವ್ರನ್ನೇನಾದರೂ ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸಲ್ಲಿ ಇದ್ದರೆ ಅವರು ಅವ್ರ ಪಾಡ್ಗೆ ಅವ್ರು ಅಟ್ಲೀಸ್ಟ್ ಏನೋ ಒಂದು ಆಗೋ ಥರ ಏನಾದ್ರೂ ಒಂದು ಮಾಡ್ತಿರ್ತಾರೆ. ಸೊ ಫಸ್ಟ್ ಆಫ್ ಆಲ್ ಅವ್ರಿಗೆ ಸ್ಕೂಲ್ಗೆ ಹೋಗುವಂಥ ಮಕ್ಳುಗಳಿಗೆ ಸ್ವಲ್ಪನಾದ್ರೂ ಒಂಚೂರು ಇದು ಬೇಕಾಗತ್ತೆ. ಅವರಿಗಷ್ಟೇ ಮಾತ್ರ ಅಲ್ಲ, ನಮಗೂ ಕೂಡ ಈ ಒಂದು ಬಿಸಿಲು ಅಂತನ್ನುವಂಥದ್ದು ಮನೇಲಿರೋ ಲೇಡೀಸ್ ಯಾರು ಇರ್ತಾರೆ ಮನೆ ಒಳಗಡೆನೆ ಆಲ್ಮೋಸ್ಟು ನಾವು ಸೇರ್ಕೊಂಡ್ಬಿಟ್ಟಿರ್ತೀವಿ. ವಾಕ್ಗಂತನೂ ಈಚೆ ಕಡೆ ಬರಲ್ಲ. ಸೊ ಅಟ್ಲೀಸ್ಟ್ ವಾಕ್ಗೆ ಅಂತ ಬಂದಾಗಿಲ್ಲ ಬೇಗ ಮುಗಿಸ್ಕೊಂಡ್ಬಿಟ್ಟಿರ್ತೀವಿ, ಇಲ್ಲ ಈವ್ನಿಂಗ್ ಮುಗಿಸ್ಕೊತೀವಿ. ಸೊ ನಮಗೂ ಕೂಡ at least nine to ten ಓ ಕ್ಲಾಕ್ವರೆಗೆ ಇರುವ ಬರುವಂಥ ಬಿಸಿಲಿದೆಯಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಆ ಒಂದು ಬಿಸಿಲನ್ನ ಮಿಸ್ ಮಾಡ್ಕೊಳ್ದೇನೆ ಆ ಒಂದು ಅಟ್ಲೀಸ್ಟ್ ಆ ಟೈಮಲ್ಲಿ ಒಂದು ವಾಕ್, ಜಸ್ಟ್ ಲೈಟಾಗಿ ಒಂದು ವಾಕು ಅಥವಾ ಕುತ್ಕೊಂಡೇನೋ ಒಂದು ಒಂದು ಬಿಸಿಲನ್ನ ಕಾಯೋದ್ರಿಂದ ನಮ್ಮ ಬಾಡಿಗೂ ಒಳ್ಳೆಯದಾಗುತ್ತೆ, ಆ್ಯಕ್ಟಿವ್ ಆಗಿ ಇರೋದಕ್ಕೆ ಅದು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವಾಗ ಎಲೆ ಉದುರೋ ಕಾಲ ಆಗಿರೋದ್ರಿಂದ ನಮ್ಮ ಮನೆ ಹತ್ರ ಇರೋ ಗಿಡಗಳೆಲ್ಲ ಎಲೆ ಉದುರೋಗ್ಬಿಟ್ಟಿದೆ, ಉದುರುತ್ತಾ ಇದೆ. ಇವಾಗಿದ್ರೆ ಈ ಮರದಲ್ಲಿ ಉದುರುತ್ತಾ ಇದೆ.
ಅಮ್ಮ, ಬಾಲ್ ಬಿದ್ದೋಗ್ಬಿಟ್ಟಿದೆ, ಎತ್ಕೋಬೇಕು.
ಅದರಲ್ಲಿ ಆಲ್ಮೋಸ್ಟ್ ಬಾಲ್ ಎಲ್ಲ ಎತ್ಕೊಂಡ್ವಲ್ಲ ಮತ್ತೇನೆ. ಇದರಲ್ಲಿ ಇವಾಗ ಫುಲ್ ಚಿಗುರದಾಗ್ಲಂತೂ ತುಂಬಾನೇ ಚೆನ್ನಾಗಿರುತ್ತೆ. ಇವಾಗ ನೋಡಿ ಎಷ್ಟು ಒಂಥರ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇಲ್ಲ, ಬಟ್ ಎಲ್ಲ ಎಲೆ ಎಲ್ಲ ಉದ್ರಿ ಮತ್ತೆ ಅದು ಕರೆಕ್ಟಾಗಿ ಚೆನ್ನಾಗಿ ಚಿಗುರಿರುತ್ತಲ್ಲ, ಆವಾಗಲಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಬೆಳಗಿನ ಬಿಸಿಲು ಹಾಗೆ ಪರಿಶುದ್ಧವಾದಂಥ ಗಾಳಿ, ಒಳ್ಳೆಯ ನೀರು, ಇದು ಮೂರು ಇದೆಯಲ್ಲ ನಮಗೆ ಉತ್ತಮವಾದಂಥ Real Doctors ಅಂತಲೇ ಹೇಳ್ಬೋದು. ಸೊ ಇವುಗಳನ್ನು ಯಾವಾಗ ನಾವು ಯಥೇಚ್ಛವಾಗಿ ಪರಿಶುದ್ಧವಾಗಿ ನಾವು ತಗೋತೀವೋ ಸೊ ಅಲ್ಲೇ ನಮ್ಮ ಆರೋಗ್ಯ ಇರುತ್ತೆ ಅಂತ ನಾವು ತಿಳ್ಕೊಂಬಿಡ್ಬೇಕು. ಬೆಳಗಿನ ಬಿಸಿಲು ತುಂಬ ಅಂತಂದರೆ ತುಂಬ ನಾವು ಎಷ್ಟು ಎಷ್ಟೊತ್ತು ಕೂತ್ಕೊಂಡ್ರು ನಾವು ಎಷ್ಟು ಚೆನ್ನಾಗಿ ಒಂಥರ ಮತ್ತೆ ಇನ್ನಷ್ಟು ಉತ್ತೇಜನ ಬರುತ್ತೆ, ಮತ್ತೆ ಇನ್ನಷ್ಟು ಸ್ವಲ್ಪ ಹೊತ್ತು ಇರಬೇಕು ಅಂತ ಅನ್ಸುತ್ತೆ. ಅದೇನೇ ನಮಗೆ ಆಫ್ಟರ್ ಲೆವೆನ್ ಓ ಕ್ಲಾಕ್ ಆದಮೇಲೆ ನಾವು ಕೂರ್ಲಿಕ್ಕೆ ಆಗೋದಿಲ್ಲ, ಅಷ್ಟೇ ಕಷ್ಟ ಇರುತ್ತೆ, ನಾವು ಕೂತ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಸೊ ಏಯ್ಟ್ ತರ್ಟಿಯಿಂದ ಒಂದು ಅಟ್ಲೀಸ್ಟ್ ಒಂದು ಏಯ್ಟ್ ತರ್ಟಿ ಬಿಸಿಲಿದೆಯಲ್ಲ, ಅದಂತೂ ತುಂಬಾ ಮೈಲ್ಡಾಗಿರುತ್ತೆ, ಸಖತ್ತಾಗಿರುತ್ತೆ. ಕೂತ್ಕೊಂಡು ಒಂದು ಹಾಫ್ ಆನ್ ಅವರ್ ಅಂತ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಅದನ್ನು. ಅಟ್ಲೀಸ್ಟ್ ಟೆನ್ ಓ ಕ್ಲಾಕ್ವರೆಗೆ ಕೂತ್ಕೊಂಡ್ರು ತುಂಬ ಅಂತಂದರೆ ತುಂಬ ಅದ್ಭುತವಾದಂಥ ಒಂದು ಎಫೆಕ್ಟ್ ನಮಗೆ ಸಿಕ್ಬಿಡತ್ತೆ. ಎಸ್ಪೆಷಲಿ ಸ್ಕೂಲ್ಗೆ ಹೋಗೋ ಮಕ್ಳುಗಳಿಗಂತೂ ತುಂಬಾ ಬೇಕಾಗಿರುತ್ತೆ. ಮನೆ ಒಳಗಡೆ ಇರುವಂಥ ಲೇಡೀಸ್ಗಳಿಗೂ ಅಷ್ಟೇ, ಅವರು ಅಟ್ಲೀಸ್ಟು ಒಂದು ಹಾಫ್ ಆನ್ ಅವರ್ ಆದ್ರೂ ಅವ್ರಿಗೋಸ್ಕರ ಟೈಮ್ ಮಾಡಿಕೊಂಡು ಆ ಒಂದು ಟೈಮಲ್ಲಿ ಒಂದು ವಾಕ್ ಇರ್ಬೋದು, ಜಸ್ಟ್ ಏನಾಗುತ್ತೆ ಆ ಟೈಮಲ್ಲಿ ಕೆಲಸಗಳನ್ನು ಮುಗಿಸ್ಕೊಳ್ಳುವಂಥದ್ದು, ಅಂದರೆ ಬಟ್ಟೆ ಹಾರಾಕೋದಿರ್ಬೋದು, ಆ ಥರನೂ ಮಾಡಿಕೊಂಡು ಇದನ್ನು ಮ್ಯಾನೇಜ್ ಮಾಡ್ಕೋಬೋದು. ಬಿಸಿಲೂ ಈ ಕಡೆಗೆ ಸಿಗುತ್ತೆ ನಮಗೆ, ಬಾಡಿಗೆ ಅದು ಒಳ್ಳೆಯದಾಗಿರುತ್ತೆ. ಸೊ ಅದೇ ಥರ ನಮ್ಮ ಹೆಲ್ತ್ ಕೂಡ ಚೆನ್ನಾಗಿರುವಂಥ ಒಂದು ರೀತಿ ಇದಾಗಿರುತ್ತೆ. ಯಾವುದೇ ಕಾರಣಕ್ಕೂ ಹೆಲ್ತನ್ನಂತೂ ಹಾಳು ಮಾಡಿಕೊಂಡು ಆಸ್ಪತ್ರೆ ಸವಸಗಳಿದೆಯಲ್ಲ, ಅದನ್ನಂತೂ ಯಾರಿಗೂ ಬೇಡ ಆ ಒಂದು ಪರಿಸ್ಥಿತಿ. ಅಷ್ಟು ಆಸ್ಪತ್ರೆಗಳು ತುಂಬಾ ಕಷ್ಟಕರವಾದಂಥ ದಿನಗಳನ್ನು ಎದುರಿಸ್ಬೇಕಾಗತ್ತೆ. ಹಾಸ್ಪಿಟ್ಲು ವಿಚಾರದಲ್ಲಿ ಹೋದಾಗ ತುಂಬ ಅಲ್ಲಿಗೆ ಹೋದವ್ರಿಗಷ್ಟೇ ಅದರದ ಒಂದು ಅನುಭವ ಆಗಿರುತ್ತೆ. ತುಂಬ ಬೇಜಾರಾಗುತ್ತೆ, ಅಲ್ಲಿಗೆ ಹೋಗಿರುವಂಥವ್ರನ್ನ ನೆನೆಸ್ಕೊಂಡ್ರೂ ಕೂಡ ತುಂಬ ಬೇಜಾರಾಗಿರುತ್ತೆ. ಸೊ ಆದಷ್ಟು ನಮ್ಮ ಕೈಲಿ ಇರುವಾಗಲೇ, ನಾವು ಎದ್ದು ಓಡಾಡುವಂಥ ಟೈಮಲ್ಲೇ, ನಮ್ಮ ಕೈಲಿ ನಡೆಯುವಂಥ ಟೈಮಲ್ಲೇ, ನಮ್ಗೆ ಆಗುವಂಥ ಟೈಮಲ್ಲೇ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ನಮ್ಮನ್ನು ಚೆನ್ನಾಗಿ ನೋಡ್ಕೊಂಬಿಟ್ರೆ ಅದರಿಂದ ನಮ್ಮಿಂದ ಬೇರೆಯವ್ರಿಗೂ ತೊಂದರೆ ಆಗೋದಿಲ್ಲ. ಸೊ ನಾವೂ ಕೂಡ ತೊಂದರೆನ ಅನುಭವಿಸೋದಿಲ್ಲ. ಆಸ್ಪತ್ರೆಯಲ್ಲಿ ಇರುವಂಥವ್ರು ಅಷ್ಟೇ ತೊಂದರೆ ಅನುಭವಿಸಲ್ಲ, ಜೊತೆಲಿ ಹೊರಗಿರುವಂಥವ್ರು ಅವ್ರು ನೋಡ್ಕೊಳ್ಳುವಂಥವ್ರು ಕೂಡ ತುಂಬ ತೊಂದರೆ ಅನುಭವಿಸ್ಬೇಕಾಗತ್ತೆ. ಆ ಒಂದು ಕಷ್ಟನ ಯಾರಿಗೂ ಕೊಡೋದು ಬೇಡ. ನಮ್ಮನ್ನು ನಾವೇನೇ ಆದಷ್ಟು ಕಾಪಾಡ್ಕೊಳ್ಳೋಣ, ಆದಷ್ಟು ಆರೋಗ್ಯವಂತರಾಗಿ ಇರೋದಕ್ಕೇ ಟ್ರೈ ಮಾಡೋಣ. ಇಷ್ಟೆಲ್ಲ ಬೆನಿಫಿಟ್ಸ್ಗಳು ನಮಗೆ ನೈಸರ್ಗಿಕವಾಗಿ ಸಿಗ್ತಿರ್ಬೇಕಾದ್ರೆ ನಾವು ಅದನ್ನೆಲ್ಲನ ಬಿಟ್ಟು ಯಾವುದ್ರೂ ಹಿಂದೆ ಹೋಗಿ ತಿರ್ಗಾ ಮತ್ತೆ ಅದನ್ನೇ ವ್ಯರ್ಥ ಆಗಿ ಖರ್ಚನ್ನ ಮಾಡಿ ತಿರ್ಗಾ ಮತ್ತೆ ಅದನ್ನು ಉಳಿಸ್ಕೊಳ್ಳೋದಕ್ಕೆ ಆಗದೆ ಇರುವಂಥ ಪರಿಸ್ಥಿತಿಗಳು ಆಗೋದು ಬೇಡ. ಮೀನ್ಸ್ ಹಣದ ಹಿಂದೆ ಇವತ್ತು ಮನುಷ್ಯ ಹೋಗ್ತಿದ್ದಾರೆ, ಆರೋಗ್ಯವನ್ನು ಬಿಡ್ತಾ ಇದ್ದಾರೆ. ಆರೋಗ್ಯವನ್ನು ಬಿಟ್ಟು ತಿರ್ಗಾ ಮತ್ತೆ ಆ ಆರೋಗ್ಯನ ಉಳಿಸ್ಕೊಳ್ಳೋದಕ್ಕೋಸ್ಕರನೇ ತಿರ್ಗಾ ಮತ್ತೆ ಆ ಹಣ ಖರ್ಚು ಮಾಡಬೇಕಾಗಿರುತ್ತೆ. ಸೊ ಅದಕ್ಕಿಂತ ಒಂದು ಬೆನಿಫಿಟ್ ಆಗುವಂಥ ಒಂದು ಇದನ್ನು ಮಾಡಿಕೊಂಡು ಆದಷ್ಟು ಸಮಯವನ್ನು ಒಂದು ವಾಕಿಂಗಿರ್ಬೋದು, ಒಂದು ಹೆಲ್ತನ್ನು ಉಳಿಸ್ಕೊಳ್ಳುವಂಥ ಒಂದು ಕೆಲವೊಂದೊಂದು ನಮ್ಮ ದಿನಚರಿಗಳನ್ನು ಬದಲಾವಣೆಗಳನ್ನು ಮಾಡಿಕೊಂಡು ಸೊ ಅದರಿಂದ ಒಳ್ಳೆ ರೀತಿಯಾಗಿ ಜೀವನವನ್ನು ಮಾಡ್ಬೋದು. ಇರುವಷ್ಟು ದಿವಸ ಯಾವುದೇ ಥರದ ಹಾಸ್ಪಿಟಲ್ಗಳಿಗೆ ಹೋಗ್ದೇನೆ ಒಂದು ಒಳ್ಳೆ ರೀತಿ ಜೀವನವನ್ನು ಮಾಡಬೇಕು. ಎಲ್ಲರೂ ಅಷ್ಟೇ ನೈಸರ್ಗಿಕವಾಗಿ ಸಿಗ್ತಾ ಇರ್ತಕ್ಕಂಥ ಗಾಳಿ, ನೀರು, ಬಿಸಿಲು ಇವುಗಳಿಂದಲೇ ನಮ್ಗೆ ಎಷ್ಟೋ ಆರೋಗ್ಯ ತುಂಬಾ ಒಂದು ಒಳ್ಳೆಯದಾಗಿರುತ್ತೆ. ಸೊ ಅದ್ರ ಜೊತೆಗೆ ಸ್ವಲ್ಪ ಊಟವನ್ನು ನಾವು ಇದು ಮಾಡ್ಕೊ ಬಂದುಬಿಟ್ರೆ, ಅದನ್ನು ಕರೆಕ್ಟ್ ಮಾಡ್ಕೊಬಂದರೆ ಅದರಿಂದ ನಮಗೆ ತುಂಬ ಲಾಭಕರವಾಗಿರುತ್ತೆ ನಮ್ಮ ದೇಹಕ್ಕೆ ಅಂತಲೇ ಹೇಳ್ಬೋದು. ಏಕೆಂದರೆ ಹೇಳ್ತಾರಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಯಾವತ್ತೂ ನಾವು ಊಟವನ್ನು ಎಷ್ಟು ಮಾಡಬೇಕು, ಯಾವ ಥರ ಮಾಡಬೇಕು ಅನ್ನುವಂಥ ಒಂದು ನಮಗೆ ಗೊತ್ತಿದ್ರೆ ಯಾವ ಥರ ನಾವು ಡಯಟ್ ಅಂತಲೇ ಹೋಗಬೇಕು ಅಂತ ಏನಿಲ್ಲ. ಸೊ ಯಾವ ಫುಡ್ ತಿಂದರೆ ಏನಾಗುತ್ತೆ ಅನ್ನುವಂಥದ್ದು ನಮ್ಮ ದೇಹ ನಮ್ಗೆ ಹೇಳ್ಬಿಡುತ್ತೆ. ಆಲ್ಮೋಸ್ಟ್ ನೀನು ಇದು ತಿಂತಾ ಇದೆಯಾ, ನಿನ್ಗೆ ಇದರಿಂದ ಎಫೆಕ್ಟ್ ಆಗುತ್ತೆ ಅನ್ನುವಂಥದ್ದು ನಮ್ಮ ದೇಹ ನಮಗೆ ಅವಾಗವಾಗ ನಮಗೆ ಕೊಡ್ತಾ ಇರುತ್ತೆ. ಅದನ್ನು ನಾವು ಅರಿತುಕೊಂಡು ಅದಕ್ಕೆ ಬೇಕಾದಂಥ, ಆ ದೇಹಕ್ಕೆ ಬೇಕಾದಂಥ ಕೆಲವೊಂದೊಂದು ಒಳ್ಳೆ ರೀತಿಯ ಫುಡ್ಗಳನ್ನು, ಒಳ್ಳೆ ರೀತಿಯ ಇದನ್ನು ಮಾಡ್ತಾ ಹೋದಷ್ಟು. ಅಜ್ಜಿ, ಏನಜ್ಜಿ ನಿಮ್ಮನ್ನ ನೋಡಿ ಭಯ ಆಗ್ಲಿಲ್ಲ?
ಯಾಕಮ್ಮ ಭಯ ಆಯ್ತಾ ನಾನು ನೋಡಿ?
ಹಾ ಹೌದಲ್ಲ ಅಜ್ಜಿ.
ನೋಡ್ಬೇಕು. ಹಾಂ,
ಇವಾಗ ಎಷ್ಟು ವರ್ಷ ಅಜ್ಜಿ?
ಅಂಕ ಹಾಗಾಗಿ ಎಪ್ಪತ್ತು ತುಂಬಿ ಎಂಬತ್ತು ಬಿದ್ದದ.
ಎಂಬತ್ತಕ್ಕೆ ಬಿದ್ದೈತೆ. ನಮ್ಮ ಅಜ್ಜಿ ನೋಡಿ ವಾಕಿಂಗ್ ಮಾಡ್ತಾ ಇದಾರೆ.
ಹಾಂ
ಏನಾದ್ರೂ ಆಗ್ಲಿ, ನೀವು ವಾಕಿಂಗ್ ಬಿಡಕ್ ಹೋಗ್ಬೇಡಿ ಆಯ್ತಾ?
ಹ್ಞೂ ಹ್ಞೂ
ವಾಕಿಂಗ್ ಮಾಡಿ ನೀವು. ಈ ಬಿಸಿಲಲ್ಲಿ ಐತಲ್ಲ ಇದು ತುಂಬಾ ಆರೋಗ್ಯವಾಗಿ ಆರೋಗ್ಯಕ್ಕೆ ಒಳ್ಳೇದಾಗಿರುವಂಥದ್ದು.
ಹೌದು. ಕೆಲವರು ಅಂತಾರೆ ಕಣಮ್ಮ, ಅಯ್ಯೋ ಓಡಾಡ್ಬೇಡ ಕಾಲು ನೋವು ಅಂತೀಯ ಯಾಕೆ ಅಂತಾರೆ.
ಹಾ ಹಾ ಓಡಾಡ್ಬೇಡ, ಕುತ್ಕೋಬೇಡ, ಕುತ್ಕೊಳಕ್ ಹೋಗ್ಬೇಡಿ. ಕುತ್ಕೊಂಡ್ಬಿಟ್ರೆ ಮನುಷ್ಯ ಕುತ್ಕೊಂಡೇ ಬಿಡ್ತಾರೆ.
ಯಾಕೆ ಅಂತಾರೆ.
ಆದಷ್ಟು ಈ ಬಿಸಿಲಲ್ಲಿ ಒಂದ್ ಅರ್ಧ ಗಂಟೆನಾದ್ರೂ ಓಡಾಡ್ಕೊಳ್ಳಿ
ಎಲ್ಲರೂ ಬೆಳಗ್ಗೆ ಹೋಗು ಅಂತಾರೆ, ನಾನು ಬೆಳಗ್ಗೆ ಹೋಗಲ್ಲಪ್ಪ, ನಾನು ಮಾಡೋ ಬದುಕಿರೋದು ನಿಧಾನವಾಗಿ ಹೋಗಿ ಬರ್ತೀನಿ ಅಂತೀನಿ.
ಸಾಕು. ನಿಧಾನಕ್ಕೆ ಹೋಗಿ, ಆ ಇದು ಏನದು ಗಾಡಿ ಗಿಡಿಗಳು ತಿರ್ಗಾಡ್ದಿರೋ ಕಡೆ ಹುಷಾರಾಗಿ ಹೋಗಿದ್ದು ಹುಷಾರಾಗಿ ಮನೆ ಸೇರ್ಕೊಳ್ಳಿ.
ನಾನು ಅದಕ್ಕೆ ನೋಡಿ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಅಷ್ಟು ಬಂದು ಹಂಗೆ ಹೋಗ್ಬಿಟ್ಟು ಹಂಗಾಶ್ ಹೋಗ್ತೀನಿ.
ಹಾ ಹಾ ಪಾರ್ಕಲ್ಲಿ ಕುತ್ಕೋತಿದ್ರಲ್ಲ, ಪಾರ್ಕಲ್ಲಿ ಕುತ್ಕೋದಿಲ್ವಾ ಈಗ?
ಹ್ಞೂ ಕೂತ್ಕೊಂತೀನಿ ಯಾವಾಗನ ಒಬ್ಬಳೇ ಅಂದ್ಬಿಟ್ಟು ಕೂತ್ಕೊಳಲ್ಲ, ಬೇಜಾರಲ್ಲ
ಹಾ ಹಾ ಹುಷಾರಾಗಿ ಹೋಗ್ಬಿಟ್ಟು ತಿರ್ಗಾಡ್ಕೊಂಡು ಹೋಗು ಮನೆ ಸೇರ್ಕೊಬಿಡಿ.
ಒಬ್ಬಳೇ.
ಚಿನ್ನ.
ನೋಡಿ ಇಲ್ಲಿ ಹೋಗ್ತಿದಾರಲ್ಲ ಈ ಅಜ್ಜಿ, ಪಾಪ ಅವ್ರಿಗೆ ಎಂಬತ್ತು ಎಪ್ಪತ್ತರಿಂದ ಎಂಬತ್ತು ವರ್ಷ ಆಗಿದೆಯಂತೆ. ಆದ್ರೂ ಕೂಡ ಮನೇಲಿ ಕುತ್ಕೊಳ್ದೇನೆ ಅವರು ಜಸ್ಟ್ ಒಂದು ವಾಕ್ ಮಾಡಿಬಿಡೋಣ, ಈ ಬಿಸಿಲಲ್ಲಿ ಒಂಚೂರು ತಿರ್ಗಾಡಿದ್ರೆ ಸ್ವಲ್ಪ ಬಾಡಿಗೂ ವರ್ಷ ಆಗುತ್ತೆ ಅಂತ ಹೇಳ್ಬಿಟ್ಟು ಬರೀ ಒಂದು ಲೋಟ ನೀರು ಕುಡ್ಕೊಂಡು ಬಂದಿದ್ದಾರಂತೆ. ಎಷ್ಟು ಅವ್ರ ಅವ್ರಿಗೆ ಇರಬೇಕಾದಂಥ ಕಾಳಜಿಗಳವು ಅಷ್ಟೆ, ಇನ್ನೇನು ಅಲ್ಲ. ಆಮೇಲೆ ಮನೆಯಲ್ಲಿ ಏನಾದ್ರು ಇದ್ದರೆ ನೋಡಿ, ಈ ಏಜಲ್ಲಿ ತಿರ್ಗಾಡೋಕ್ಕೆ ಕಷ್ಟಪಡ್ತಾರೆ. ಆದರೆ ಅವರು ಹೊರ್ಗಡೆ ಎದ್ದು ತಿರ್ಗಾಡಿ ಮನೆಯಲ್ಲೂ ಹೋಗಿ ಸೊಪ್ಪೆಲ್ಲ ಸೋಸ್ಕೊಡೋದು, ಅಕ್ಕಿ ಸೋಸ್ಕೊಡೋದು, ಮನೆ ಕೆಲಸ ಮಾಡ್ಕೊಡೋದು ಮಾಡ್ತಾರಂತೆ. ನಿಜವಾಗ್ಲೂ ಕೇಳ್ಬಿಟ್ಟು ತುಂಬಾ ಖುಷಿ ಆಯಿತು ನನಗೆ. ಎಷ್ಟು ಅವರವರ ಆರೋಗ್ಯದ ಬಗ್ಗೆ ಎಷ್ಟು ಕಾಳಜಿ ಇರುತ್ತೆ. ಅಟ್ಲೀಸ್ಟ್ ಅಷ್ಟಿದ್ಬಿಟ್ರೆ ವಯಸ್ಸಾದ್ಮೇಲೆ ನಿಜವಾಗ್ಲೂ ತುಂಬಾ ಖುಷಿ ಅಂತ ಅನ್ಸುತ್ತೆ. ಅದು ಬೇಕು ಪ್ರತಿಯೊಬ್ಬ ಮನುಷ್ಯನಿಗೂ, ಅದು ಬೇಕಾಗಿರುತ್ತೆ. ಇವಾಗ ಅಜ್ಜಿ ಹೋದ್ರಲ್ಲ ನೋಡು, ನೀನು ಎದ್ದು ಈಚೆ ಕಡೆ ಬರಲ್ಲ ಅಂತ ಅಂದ್ಬಿಟ್ಟು ಹೇಳ್ತೀಯ.
ಹಾಂ.
ಅಜ್ಜಿ ನೋಡು ಎಷ್ಟು ಚೆನ್ನಾಗಿ ಹೊರಗಡೆ ಬಂದು ವಾಕ್ ಮಾಡ್ಕೊಂಡು, ಅವ್ರ ಕೈಲಿ ಆಗ್ತಿಲ್ಲ, ಕೋಲ್ ಹಿಡ್ಕೊಂಡು ವಾಕ್ ಮಾಡ್ತಿದ್ದಾರೆ ತಾನೆ.
ಹ್ಞೂ.
ಹ್ಞೂ ನಾವು ಅಷ್ಟೇ, ನಮ್ಗೆ ಎಷ್ಟು ದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಚೆನ್ನಾಗಿರೋದಕ್ಕೆ ಟ್ರೈ ಮಾಡಬೇಕಲ್ವಾ. ಆವಾಗ ನಾವು ವಾಕಿಂಗ್ ಮಾಡಬೇಕು, ತಿರ್ಗಾಡಬೇಕು, ಊಟದಲ್ಲಿ ಲಿಮಿಟೇಷನ್ಸ್ ಇರಬೇಕು, ಎಷ್ಟು ತಿನ್ನಬೇಕು, ಯಾವುದನ್ನ ತಿನ್ನಬೇಕು, ಯಾವುದನ್ನ ತಿನ್ನಬಾರ್ದು ಅಂತ ಅನ್ನೋದು ನಮಗೆ ಗೊತ್ತಿರಬೇಕು, ಸರಿನಾ? ಆ ಥರ ಮಾಡ್ಕೊಂಡು ಹೋಗೋದ್ರಿಂದ ಯಾವ ಮನುಷ್ಯನಿಗೂ ಯಾವುದೇ ಥರ ಹೆಲ್ತನ್ನು ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕೆ ಆಗಲ್ಲ, ಆಯಿತಾ? ಏನೋ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ಗಳಾಗುವಂಥದ್ದನ್ನು ಯಾರು ಏನೂ ತಪ್ಸೋದಕ್ಕಾಗೋದಿಲ್ಲ. ಸೊ ಆದರೆ ನಮ್ಮ ಕೈಯಲ್ಲಿ ಇರುವಂಥದ್ದು ಏನಿದೆ, ದೇವ್ರು ನಮ್ಮ ಕೈಗೆ ಏನು ಕೊಟ್ಟಿದ್ದಾನೆ ಅದನ್ನು ನಾವು ಅದನ್ನ ಇಟ್ಕೊಂಡು ಹೋಗೋದ್ರಲ್ಲಿ ಒಂದು ಒಳ್ಳೆ ರೀತಿಯಾಗಿ ಹೋಗ್ಬೋದೇನೋ ಅಂತ ನನಗಂತ ಅನ್ಸುತ್ತೆ. ಇದಿಷ್ಟು ನನ್ನ ಇವತ್ತಿನ ಒಂದು ವ್ಲಾಗ್ ಆಗಿರುತ್ತೆ.
ನನಗೆ ಅನ್ನಿಸ್ತು, ತುಂಬ ದಿನದಿಂದ ನಾನು ಈ ಥರ ರುಟೀನಲ್ಲಿ ಇದ್ದೀನಿ, ತುಂಬ ವರ್ಷಗಳೇ ಆಯಿತು. ಮಕ್ಳುಗಳಿಗೂ ಯಾವಾಗ ಸ್ಕೂಲ್ಗೆ ಹೋಗೋಕೆ ಶುರು ಮಾಡಿದ್ರು, ಸೊ ಆ ಟೈಮಿಂದನೇ ನಾನು ಈ ಒಂದು ಮಾರ್ನಿಂಗ್ ಟೈಮು, ಸ್ಯಾಟರ್ಡೆ ಸಂಡೇ ಅಥವಾ ಹೊರಗೆ ಎಲ್ಲಿ ನಂಗೆ ಟೈಮ್ ಸಿಗುತ್ತೋ ಆ ಟೈಮಲ್ಲಿ ನನ್ನ ಮಕ್ಳುಗಳಿಗೆ ಈ ಒಂದು ಬಿಸಿಲು ಕಾಯಿಸೋ ಅಭ್ಯಾಸ ಇರ್ಬೋದು, ಮತ್ತು ಅದನ್ನು ವಾಕ್ ಮಾಡಿಸೋದು, ಒಳ್ಳೆ ಗಾಳಿ ಅಂದರೆ ಯಾವುದಾದ್ರೂ ಒಂದು ಬೆಟ್ಟ ಗುಡ್ಡ ಈ ಥರದಕ್ಕೆ ಹೋಗಿ ಕೂತ್ಕೊಂಡು ಒಂದು ಒಳ್ಳೆ ಗಾಳಿಯನ್ನು ತಗೊಳ್ಳೋದಿರ್ಬೋದು, ಈ ಥರದ ಅಭ್ಯಾಸಗಳು ನನಗೆ ತುಂಬ ಇದೆ. ಸೊ ಹಾಗಾಗಿ ಇದರಿಂದ ತುಂಬ ಬೆನಿಫಿಟ್ ಕೂಡ ಆಗುತ್ತಲ್ಲ. ಸೊ ಹಾಗಾಗಿ ಕೇಳಿದಾಗ್ಲಾದ್ರೂ ಯಾರಿಗಾದ್ರೂ ಒಬ್ರಿಗೆ ಏ ಇಲ್ಲ ನನಗೂ ಇಷ್ಟು ಟೈಮ್ ಇದೆ, ನಾನು ಇದನ್ನ ಮಾಡ್ಬೋದಲ್ವಾ ಅಂತ ಯಾರಿಗಾರು ಒಬ್ರಿಗೆ ಅನ್ಸಿದ್ರು ನಿಜವಾಗ್ಲೂ ತುಂಬಾನೇ ಬೆನಿಫಿಟ್ ಅಂತ ಅನ್ಸುತ್ತೆ. ನನಗಂತೂ ಇವಾಗ ಹೋದ್ರಲ್ಲ ಅಜ್ಜಿ ಅಂತೂ ತುಂಬ ಇನ್ಸ್ಪೈರ್ ಆದರು. ಆ ಏಜಲ್ಲಿ ತುಂಬ ಜನ ಬರ್ತಾರೆ ಈ ಏರಿಯಾದಲ್ಲಿ, ತುಂಬ ಜನ ಬರ್ತಾರೆ. ಆ ಏಜಲ್ಲಿ ನಡ್ಕೊಂಡು ಹೋಗೋದಿರ್ಬೋದು, ನಾವೊಂದು ಮಾತಾಡ್ಸೋದಿರ್ಬೋದು, ಎಲ್ಲರನ್ನೂ ಮಾತಾಡಿಸ್ತೀನಿ ನಾನು. ಮಾತಾಡಿಸಿದಾಗ ಕೇಳೋಕ್ಕೂ ಕೇಳ್ತೀನಿ, ಏನು ಹೆಂಗೆ ನಿಮ್ಮ ಹೆಲ್ತ್ ಹೇಗಿದೆ ಅಂತ ನಾನು ವಿಚಾರಿಸ್ತಾ ಇರ್ತೀನಿ. Because of ಇಷ್ಟೇ, ಅಟ್ಲೀಸ್ಟು ನಾವು ಕೇಳಿದಾಗ ಅದರಿಂದ ನಮ್ಗೆ ಏನೋ ಒಂದು ಒಂದಾದ್ರೂ ಒಳ್ಳೇದೇನೋ ಒಂದು ಸಿಕ್ಕೇ ಸಿಗುತ್ತಲ್ವ. ಸೊ ಹಾಗಾಗಿ ಅದನ್ನು ನಾನು ಕೇಳ್ತಾ ಮಾತಾಡಿಸ್ತಾ ಅವ್ರ ಜೊತೆಲಿ ಏನೋ ಒಂದು ಅಟ್ಲೀಸ್ಟ್ ಒಂದು ಟೈಮಿನ ಕಳೆದಾಗ ನನಗೆ ಈ ಥರದ್ದು ಇಷ್ಟ ಆಗಿರುತ್ತೆ. ಮೀನ್ಸ್ ಎಲ್ಲದರಲ್ಲೂ ಒಂದು ಕಂಟ್ರೋಲ್ ಇಟ್ಕೊಂಡಿರುವಂಥ ಒಂದು ಇವ್ರು ಇರ್ತಾರೆ ನೋಡಿ, ಅವರು ಒಂದು ಇನ್ಸ್ಪೈರ್ ಆಗ್ತಾರೆ ನನಗೆ. ಸೊ ಇಲ್ಲ ಅವ್ರ ಜೊತೆ ನಾವು ಚೆನ್ನಾಗಿ ಮಿಂಗಲ್ ಆಗಬೇಕು, ಕಾಲ ಕಳಿಬೇಕು, ಮಾತಾಡಬೇಕು, ಏನಾದರೂ ಒಂದು ಒಳ್ಳೇದು ಸಿಗುತ್ತೆ ಅಂತನ್ನುವಂಥದ್ದು ಇರುತ್ತೆ. ಸೊ ಅದನ್ನು ಮಕ್ಳ ಜೊತೆ ಇದ್ದಾಗ ಮಾಡೋದ್ರಿಂದ ಅವ್ರಿಗೂ ಕೂಡ ಗೊತ್ತಾಗುತ್ತೆ ಅದು, ಹೌದು ನಾವು ಈ ಥರ ಮಾಡಬೇಕಲ್ವಾ ಅಂತ ನಮ್ಮ ಮಕ್ಳಿಗೂ ಕೂಡ ಅಂತ ಅನ್ನಿಸ್ಬೋದೇನೋ ಯಾವುದಾದ್ರೂ ಒಂದು ಸಿಚುಯೇಷನ್ನಲ್ಲಿ ಅಂತ ಅನ್ನಿಸ್ಬೋದು. ಸೊ ಗಾಳಿ, ನೀರು, ಬೆಳಕು ಇದಿಲ್ಲದೆ ನಾವಿಲ್ಲ. ಸೊ ಹಾಗಾಗಿ ಇದನ್ನು ಸಮೃದ್ಧವಾಗಿ ನಮಗೆ ದೇವರು ಕೊಡ್ತಾ ಇದ್ದಾನೆ, ಕರುಣಿಸ್ತಾ ಇದ್ದಾನೆ. ಆ ಒಂದು ನೈಸರ್ಗಿಕವಾಗಿ ಸಿಗುವಂಥ ಕೆಲವೊಂದೊಂದು ಲಾಭಗಳನ್ನು ನಾವು ತಗೊಳ್ಳೋಣ ಅಂತ ಹೇಳ್ತಾ ಈ ಒಂದು ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you, thank you so much. So ಹಾಗೆ ಈ ವ್ಲಾಗಲ್ಲಿ ನನ್ನ ಚಿಕ್ಕ ಮಗಳು ಇರೋದಿಲ್ಲ, ಅವಳು ಸ್ಯಾಟರ್ಡೆ ಆಗಿರೋದ್ರಿಂದ ಸ್ಕೂಲ್ಗೆ ಹೋಗಿದ್ದಾಳೆ. ಸೊ ಅವಳು ಬಂದಮೇಲೆ ವ್ಲಾಗ್ ನೋಡಿದಾಗ ಅನ್ಕೋಬೋದು, ಅಮ್ಮ ನನ್ನನ್ನು ಬಿಟ್ಟು ವ್ಲಾಗ್ ಮಾಡಿದ್ದಾರೆ ಅಂತ. ಸೊ ಅವಳಿಗೆ ನೆಕ್ಸ್ಟ್ ಸಂಡೇ ಟೈಮ್ ಈ ಥರದನ್ನು ಇದು ಮಾಡ್ತೀನಿ. ಯಾಕೆಂದರೆ ಈಗ ಬರೋದೇ ಅವಳು twelve thirty one o'clock ಆಗಿಬಿಡುತ್ತೆ. ಆ ಟೈಮಲ್ಲಿ ಏನೋ ಬಿಸಿಲಿಗೆ ಇದು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ನಾಳೆ ಬೆಳಗ್ಗೆಗೆ ಅವಳಿಗೆ ಇಲ್ಲಿ ಇದು ಮಾಡ್ತೀನಿ. ಸೊ ಈ ವ್ಲಾಗಲ್ಲಿ ಅವಳು ಇರೋದಿಲ್ಲ. Thank you, thank you so much ಅಂತ ಹೇಳ್ತಾ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅವಾಗವಾಗ ಏನಾದ್ರೂ ಒಂದು ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಯಾರೇ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much. Love you all.
ಇದು ನನ್ನ ಪ್ಲೇಸ್ ಆಗಿರುತ್ತೆ. ಬೆಳಗ್ಗೆ ಹೊತ್ತು ಬಿಸಿಲು ಕಾಯುವಂಥ ಪ್ಲೇಸು ಇದು ನಮ್ಮ.
ಪ್ಲೇಸ್ ಆಗಿರುತ್ತೆ. ವಾಕಿಂಗಿಂದ ಬಂದಾದಮೇಲೆ ಈ ಥರ ಸೌತೆಕಾಯಿ ಮತ್ತು ಕ್ಯಾರೆಟನ್ನೆಲ್ಲ ತಿಂದ್ಬಿಟ್ಟು ಮಕ್ಳಿಗೂ ಕೊಟ್ಟರೆ ಅವ್ರಿಗೆ ಬೇರೆ ಏನು ಚಾಕ್ಲೇಟ್ಸು, ಬಿಸ್ಕೆಟು ಇದನ್ನು ಕೇಳಲ್ಲ. ಅವಾಗ ಈ ಥರದನ್ನು ಕೊಟ್ಟಾಗ ಇದನ್ನು ತಿಂದ್ಬಿಟ್ಟು ಆಮೇಲೆ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಬ್ರೇಕ್ಫಾಸ್ಟ್ ಮಾಡಿಸಿದ್ರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಹೆಲ್ತ್ ಚೆನ್ನಾಗಿರುತ್ತೆ.